Hi hello, welcome to your my channel. ಬನ್ನಿ, ಇವತ್ತು ನಾಗರ ಪಂಚಮಿ ಹಬ್ಬಕ್ಕೆ ಏನು ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾಗರ ಪಂಚಮಿ ಹಬ್ಬ ಅಲ್ವಾ, ಮತ್ತು ನಾಗಣ್ಣಗೆ ಏನು ನೈವೇದ್ಯ ಹಿಡಿತೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಒಂದು ಬಟ್ಲಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ನೀರು ಹಾಕ್ಕೊಂಡು ತೊಳ್ಕೊಂಡು ತೊಗೋಬೇಕು. ಆಮೇಲೆ ನೀರು ಹಾಕಿ ಮತ್ತು ಅದ್ರ ಜೊತೆಗೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಇವಾಗ ನಾನು ಕುದಿಯೋಕೆ ಇಡ್ತಾಯಿದ್ದೀನಿ. ಇವಾಗ ಒಂದು ಬಟ್ಲಷ್ಟು ಬೇಳೆ ತೊಗೊಂಡ್ರೆ ಅದಕ್ಕೆ ಮೂರು ಬಟ್ಲಷ್ಟು ನೀರು ಹಾಕೋಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನೀರು ಹಾಕ್ಕೊಂಡ್ವಿ ಅಂದರೆ ಅದಕ್ಕೂ ಕೂಡ ಬೇಳೆ ಕುದಿಯೋದಕ್ಕೆ ಈಸಿ ಆಗುತ್ತೆ ಮತ್ತು ಬೇಗ ಕುದಿಯುತ್ತೆ. ಇವಾಗ ಕುಕ್ಕರ್ ಮುಚ್ಚಿ ನಾನೀಗ ಬೇಳೆ ಕುದಿಯೋಕೆ ಇಡ್ತಾಯಿದ್ದೀನಿ. ಒಂದು ನಾಲ್ಕು ವಿಸಿಲ್ ತೆಗಿತೀನಿ. ನಾಲ್ಕು ವಿಸಿಲ್ ಆದಮೇಲೆ ನೋಡ್ತಾ ಇರ್ಬೋದು, ಬೇಳೆ ನೋಡಿ ಇಷ್ಟು ನುಣ್ಣಗೆ ಕುದ್ದಿರಬೇಕು. ಜಾಸ್ತಿ ಕೂಡ ನುಣ್ಣಗಿಲ್ಲ, ಮೀಡಿಯಮ್ ಆಗಿ ಸ್ವಲ್ಪ ಬೇಳೆ ಕೈಯಿಂದ ಮ್ಯಾಶ್ ಆಗಬೇಕು, ಆ ರೀತಿ ಕುದ್ದಿರಬೇಕು. ಆಮೇಲೆ ಒಂದು ಬೇರೆ ಬೌಲಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ, ಯಾಕಂದರೆ ನಾವು ಏನು ಮಾಡ್ತೀವಿ ಕಟ್ ಸಾರು ಮಾಡ್ತೀವಿ, ಅದಕ್ಕಾಗಿ ಸ್ವಲ್ಪ ಸೈಡಿಗೆ ಇಟ್ಕೊಂಡಿದ್ದೀನಿ. ಇವಾಗ ನಾವು ಏನೇ ಸ್ವೀಟ್ ಮಾಡಿದ್ರು ಅದಕ್ಕೆ ಒಂದು ಸ್ಪೂನ್ ಚಿಟಿಕೆಯಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ಇದಕ್ಕೆ ನಾನು ಬೆಲ್ಲ ಕೂಡ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬಟ್ಲಷ್ಟು ಬೇಳೆ ತೊಗೊಂಡ್ರೆ ಅದಕ್ಕೆ ನೀವು ರುಚಿ ನೋಡಿಕೊಂಡು ಬೆಲ್ಲ ಕಡಿಮೆ ಜಾಸ್ತಿ ಮಾಡ್ಕೋಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಬಟ್ಲಷ್ಟು ಬೆಲ್ಲ, ಒಂದು ಬಟ್ಲಷ್ಟು ಬೇಳೆಗೆ ಒಂದು ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಕೂಡ ಬೆಲ್ಲ ಫಸ್ಟಿಗೆ ಕಲಿಸ್ಕೊಂಡು ತೊಗೋಬೇಕು, ಕೆಳಗಡೆ ಇಟ್ಕೊಂಡು. ಆಮೇಲೆ ಈ ರೀತಿ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಮತ್ತು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಸೇರಿಸ್ಕೊಂಡು ಬಿಡಿ. ಇವಾಗ ಬೇಳೆ ಪೂರ್ತಿ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ನಾನು ಕುದಿಸ್ಕೊಳ್ತೀನಿ. ಇನ್ನೂ ಸ್ವಲ್ಪ ಗಟ್ಟಿ ಆಗಲಿ, ಇನ್ನೊಂದು ಸ್ವಲ್ಪ ಗಟ್ಟಿ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಡು ತೊಗೋಬೇಕು. ಬೇಳೆ ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ನಾನು ಮಿಕ್ಸಿ ಜಾರಲ್ಲಿ ತೆಕ್ಕೊಂಡು ಬಿಡ್ತೀನಿ. ಮಿಕ್ಸಿ ಜಾರಲ್ಲಿ ಬಿಸಿ ಬಿಸಿ ಇರುವಾಗ ಸ್ವಲ್ಪ ರುಬ್ಕೊಂಡ್ವಿ ಅಂದರೆ ಬೇಗ ಬೇಳೆ ರು ನುಣ್ಣಗಾಗುತ್ತೆ ಮತ್ತು ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ನಾನು ಬೇಳೆ ರುಬ್ತಾ ಇದ್ದೀನಿ. ಇದರಲ್ಲಿ ನಾನು ಎಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಕೊಟ್ಕೊಂಡಿದ್ದೆ ಎಲ್ಲ ಮಿಕ್ಸಿ ಜಾರಲ್ಲಿ, ಅದರಲ್ಲಿ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಇವಾಗ ನೋಡಿ ಎಷ್ಟು ನುಣ್ಣಗಾಗಿರೋದು. ಇವಾಗ ನೀವು ಇಷ್ಟೆಲ್ಲ ನುಣ್ಣಗೆ ರುಬ್ಕೊಂಡಾದಮೇಲೆ ಒಂದು ಬೇರೆ ನೋಡಿ ಅದೇ ಕಡೆಯಲ್ಲಿ ತೆಗಿತಾ ಇದ್ದೀನಿ ಬೇಳೆ ರುಬ್ಬಿರೋಂಥ ಬೇಳೆ. ಇವಾಗೆಲ್ಲ ಕೂಡ ಬೇಳೆ ಇದರಲ್ಲಿ ತೆಕ್ಕೊಂಡ್ಬಿಡಿ. ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಕೊಂಡಿವಿ ಅಂದರೆ ಮತ್ತೆ ಬೇಳೆ ಎಲ್ಲ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ಎಷ್ಟು ತೆಳುವಾಗಿ ಕಾಣಿಸ್ತಾ ಇರ್ಬೋದು, ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಏನು ಟೆನ್ಷನ್ ತೊಗೋಬೇಡಿ, ಯಾಕಂದರೆ ಬಿಸಿ ಇರುವಾಗ ರುಬ್ತೀವಲ್ವ, ಬೇಳೆ ಚೆನ್ನಾಗಿ ನುಣ್ಣಗಾಗೋದಕ್ಕೆ ರುಬ್ಬೋದಕ್ಕೆ ಈಸಿ ಆಗುತ್ತೆ. ತಣ್ಣಗಾದ್ಮೇಲೆ ಬೇಳೆ ಮತ್ತೆ ಗಟ್ಟಿ ಆಗುತ್ತೆ. ಇವಾಗ ಎಲ್ಲ ಕೂಡ ಬೇಳೆ ತೆಕ್ಕೊಂಡು ಬಿಡ್ತಾ ಇದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಬೇಕು. ತಣ್ಣಗಾದ್ಮೇಲೆ ನೀವು ಏನು ಮಾಡ್ಕೊಳ್ತೀರಾ ಮಾಡ್ಕೋಬೋದು. ಇವಾಗ ಬೇಳೆ ನೋಡಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾಗೋದ್ರಲ್ಲಿ ನಾನು ಈ ಕಡೆ ಏನು ಮಾಡಿದ್ದೀನಿ ಅಂದರೆ ಇವಾಗ ಸ್ವಲ್ಪನೇ ನಾನು ಹಿಟ್ಟು ನಾದಿಟ್ಕೊಂಡಿದ್ದೀನಿ. ನೀವು ಗೋಧಿ ಹಿಟ್ಟು ನಾದ್ಕೋಬೋದು, ನೀವು ಯಾವುದಾದ್ರು ಮೈದಾ ಹಿಟ್ಟು ಕೂಡ ನಾದ್ಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿಲಿ ಚಪಾತಿ ಒಂದು ಚಪಾತಿ ಹಿಟ್ಟಿನಷ್ಟು ಅದ ನಾನು ಹಿಟ್ಟು ನಾದಿಟ್ಕೊಂಡಿದ್ದೀನಿ. ಹಿಟ್ಟು ನಾದೋ ವೀಡಿಯೋ ಮಾಡಿಲ್ಲ ವೀಕ್ಷಕರು, ಎಲ್ರಿಗೂ ಕೂಡ ಹಿಟ್ಟು ನಾದುವಂಥದ್ದು ಗೊತ್ತೇ ಇರುತ್ತೆ. ಇವಾಗ ಒಂದು ಪೂರಿ ಸೈಜಷ್ಟು ಉಳ್ಳೆ ಮಾಡಿಕೊಂಡು ನಾನು ಇವಾಗ ಪೂರಿ ಸೈಜಷ್ಟು ಲಟ್ಟಿಸ್ಕೊಳ್ತಾ ಇದ್ದೀನಿ.
ಇವಾಗ ನೋಡಿ, ನಾನು ಪೂರಿ ಸೈಜಷ್ಟು ಲಟ್ಟಿಸ್ಕೊಂಡು ಬಿಡ್ತಾ ಇದ್ದೀನಿ. ಎಲ್ಲ ಕೂಡ ಇದೇ ಥರವಾಗಿ ಒಂದೊಂದೇ ಲಟ್ಟಿಸ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು. ಸ್ವಲ್ಪ ಹಿಟ್ಟು ಗಟ್ಟಿಯಾಗಿರಲಿ, ಸ್ವಲ್ಪ ಅಳಕ ಇದ್ದರೆ ಏನಾಗುತ್ತೆ ಅಂದರೆ ಬೇಗನೆ ಮೆತ್ತಗೆ ಆಗಿಬಿಟ್ರೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಇವಾಗ ಇದರಲ್ಲಿ ಹೂರಣ ತಣ್ಣ ಆದಮೇಲೆ ಹೂರಣ ಇಷ್ಟು ಉದ್ದುದ್ದಕ್ಕೆ ರೌಂಡ್ ಮಾಡಿಕೊಂಡು ಈ ರೀತಿ ತುಂಬ್ಕೊಳ್ತಾ ಇದ್ದೀನಿ. ಗೊತ್ತಾಗಿರ್ಬೋದು ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ಲಿ ಕಡುಬು ಮಾಡ್ತಾಯಿದ್ದೀನಿ. ಇದು ನಾಗಣ್ಣಗೆ ಇಷ್ಟವಾಗುವಂಥದ್ದು ಕಡುಬು. ನೀವು ಕರ್ಚಿಕಾಯಿ ರೀತಿ ಕೂಡ ಮಾಡ್ಕೋಬೋದು, ಈ ರೀತಿ ಮಡ್ಚ್ಕೊಂಡು ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ನಾನು ನೋಡಿ ಎರಡು ಥರ ಮಾಡ್ತಾಯಿದ್ದೀನಿ. ಈ ರೀತಿ ಮಡ್ಚ್ಕೊಂಡು ತೊಗೋಬೋದು. ಮಡ್ಚ್ಕೊಂಡು ತೊಗೊಂಡ್ರೆ ಒಳಗಡೆ ಹೂರಣ ಕೂಡ ಹೊರಗಡೆ ಬರೋದಿಲ್ಲ. ಈ ರೀತಿ ಮಾಡುವಂಥ ಪದ್ಧತಿ ಕೂಡ ನಮ್ಮ ಮಮ್ಮಿ ಮಾಡ್ತಾರೆ, ನಾನು ಹಾಗೆ ಮಾಡ್ತಾಯಿಲ್ಲ. ನಾನು ಸಿಂಪಲಾಗಿ ನೋಡಿ ಈ ರೀತಿ ಕರ್ಚಿಕಾಯಿ ಯಾವ ರೀತಿ ಮಡ್ಚ್ಕೊಳ್ತೀವಲ್ಲ ಅದೇ ಥರವಾಗಿ ಮಡ್ಚ್ಕೊಂಡು ಬಿಡ್ತೀನಿ. ಹೂರಣ ಚೆನ್ನಾಗಿ ತುಂಬ್ಕೊಳ್ಳಿ, ಒಳಗಡೆ ತಿನ್ನುವಾಗ ಸಿಗ್ತಾಯಿದ್ರೆ ಹೂರಣ ಚೆನ್ನಾಗಿ ರುಚಿ ಬರುತ್ತೆ. ಇದೇ ಥರವಾಗಿ ಎಲ್ಲ ಕೂಡ ಲಟ್ಸಿರುವಂಥ ಹೂರಣದ ಉಳ್ಳೆಯನ್ನು ಇದೇ ಥರವಾಗಿ ಕರ್ಚಿಕಾಯಿ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಎಲ್ಲ ಕೂಡ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವತ್ತು ನಾಗರ ಪಂಚಮಿ ಹಬ್ಬಕ್ಕೆ ಸ್ಪೆಷಲ್ಲಿ ಈ ರೀತಿ ಕುದಿಸಿರುವಂಥ ಕಡುಬು ಮಾಡಿದ್ದೀನಿ. ನಾಗಣ್ಣನಿಗೆ ಇಷ್ಟ ಹೂರಣದ ಕಡುಬು. ಈ ರೀತಿ ನೀವು ಕೂಡ ಮಾಡ್ತೀರಾ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನಮ್ಮ ಹತ್ರ ಇದೇ ಥರವಾಗಿ ಮಾಡಿ ಹಾಲು ಎರೆಯುವಂಥ ಪದ್ಧತಿ ನೋಡಿ. ಇವಾಗ ಕುದಿಸೋದು ಯಾವ ರೀತಿ ಅಂದರೆ ಈ ರೀತಿ ಜಾಳಣಿ ತೊಗೋಬೇಕು. ಒಂದು ಬಟ್ಲಲ್ಲಿ ಎಣ್ಣೆ ತೊಗೊಂಡು ಈ ರೀತಿ ಜಾಳಣಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಇಟ್ಕೊಂಡ್ವಿ ಅಂದರೆ ಅದು ಕೆಳಗಡೆ ಮೆತ್ಕೊಳ್ಳೋದಿಲ್ಲ. ಖಂಡಿತವಾಗಿ ಈ ಥರ ಹಚ್ಕೊಂಡ್ಬಿಡಿ. ಒಳಗಡೆ ರೀತಿ ಎಲ್ಲ ಕೂಡ ಇಟ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿ ಶೈನ್ ರೀತಿ ಬರುತ್ತೆ ಮತ್ತು ಚೆನ್ನಾಗಿ ಬೇಗ ಕುದಿಯುತ್ತೆ. ಈ ರೀತಿ ಒಂದು ಬಾಣಲಿ ಕೆಳಗಡೆ ಬಿಸಿಗೆ ನೀರು ಇಟ್ಕೋಬೇಕು. ಅದರಲ್ಲಿ ಈ ರೀತಿ ಚಾಣಿ ಇಟ್ಕೊಂಡು ಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಬಿಟ್ಟರೆ ಸಾಕು, ತುಂಬಾ ಚೆನ್ನಾಗಿ ಕಡುಬು ರೆಡಿ ಆಯಿತು ನೋಡಿ. ಈ ಥರ ಕಡುಬು ರೆಡಿ ಆದಮೇಲೆ ಮೇಲೆ ತಣ್ಣೀರು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ. ಬಿಸಿ ಬಿಸಿ ಇರುವಾಗ ಇರಲಿ ತಣ್ಣೀರು ಹಾಕ್ಕೋಬೇಕು, ಆವಾಗಲೇ ಚೆನ್ನಾಗಿ ಬಿಟ್ಕೊಂಡು ಬರುವಂಥ ತ ಕಡುಬು ನೋಡಿ. ನೋಡಿದ್ರಲ್ಲ, ಕಡುಬು ತುಪ್ಪ ತಿನ್ನೋದಕ್ಕೆ ರೆಡಿ ಆಯಿತು. ನೀವು ಕೂಡ ಈ ರೀತಿ ನಾಗರ ಪಂಚಮಿ ಹಬ್ಬಕ್ಕೆ ಕಡುಬು ತುಪ್ಪ ಮಾಡಿಕೊಂಡು ನೈವೇದ್ಯ ಹಿಡಿದು ನೋಡಿ. ನಿಮಗೂ ಕೂಡ ಇವತ್ತಿನ ಕಡುಬು ಯಾವ ರೀತಿ ಅನಿಸುತ್ತೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಲ್ಲಿ ಮುಗಿಸ್ತದೆ. ಧನ್ಯವಾದಗಳು.